ಸರ್, ನಾವು ನಮ್ಮ ಷಣ್ಮುಖ ಕಂಪ್ನಿಯಿಂದ ನಿಮ್ಮ ಹೊಲದಲ್ಲಿ ನಮ್ಮ ಕಾಂಬೋ ಪ್ರಾಡಕ್ಟ್ಸು ಅಂದರೆ ನ್ಯೂಟ್ರಿ ಸ್ಟಾರ್ ಅಂತಂದೇಳಿ ಕೊಟ್ಟಿದ್ದರು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈ ನ್ಯೂಟ್ರಿ ಸ್ಟಾರ್ ಬಗ್ಗೆ ನಾವು ಬೆಳೆಯ ಕ್ಷೇತ್ರೋತ್ಸವ ಮಾಡ್ತಾ ಇದ್ದೀವಿ.
ಹಾಂ ಸರ್.
ಇದರ ಪರಿಣಾಮದ ಬಗ್ಗೆ ಹೇಗೆ ಬಂದಿದೆ, ಯಾವ ಟೈಪ್ ಬಂದಿದೆ ಅಂತೇಳಿ ನಿಮ್ಮ ಪರಿಚಯ ಮಾಡಿಕೊಳ್ಳೋದ್ರ ಜೊತೆಗೆ ಸ್ವಲ್ಪ ನೀವು ಇದ್ರ ಬಗ್ಗೆ ಹೇಳಬೇಕಂತ ತಮ್ಮಲ್ಲಿ ಕೇಳ್ತೇನೆ ಸರ್.
ಹಾಂ ಸರ್. ನಮ್ಮ ಹೆಸರು ಸಿದ್ದರಾಯ ಕಾಮಣ್ಣ ಬನಶಂಕರಿ, ಅದವಡಿ ಗ್ರಾಮ, ರಾಯಬಾಗ್ ತಾಲೂಕು, ಬೆಳಗಾವಿ ಜಿಲ್ಲಾ. ನಾವು ರೀ ಬಕೆಟ್ ಎಲ್ಲ ಯೂಸ್ ಮಾಡಿದೇವೆ ರೀ, ಈ ಆಮ್ ಗೋಲ್ಡು ಯೂಸ್ ಮಾಡಿದೇವೆ ರೀ.
ಈ ಬಕೆಟ್ ಯೂಸ್ ಮಾಡಿದ್ರಿ ಸರ್ ಇದು?
ಹಾಂ ಸರ್.
ಹಾಂ, ಮತ್ತು ಈ ವ್ಯಾಮ್ ಗೋಲ್ಡ್ ಯೂಸ್ ಮಾಡಿದ್ರಿ ಸರ್ ಇದು?
ಹಾಂ, ಇದು ರೀ ಡ್ರಿಂಚಿಂಗ್ ಮಾಡಿದೇವೆ ರೀ. ಇದು ಇದು ಫಸ್ಟ್ ಡ್ರಂಚಿಂಗ್ ಮಾಡಿದೇವೆ ರೀ.
ಹಾಂ, ಅದು ಡ್ರಂಚಿಂಗ್ ಮಾಡಿದ್ರಿ ಸರ್. ಹಾಂ,
ಮತ್ತು ಬೋದ್ ಹಾಕೋ ಟೈಮ್ದಾಗ ರೀ ಇದನ್ನ ಯೂಸ್ ಮಾಡಿದೇವೆ.
ಒಂದು ಎಕರೆಗೆ ಎಷ್ಟು ಮಾಡಿದ್ರಿ ಸರ್?
ಒಂದು ಮಾಡಿದೇವೆ ಸರ್, ಒಂದೇ ಮಾಡಿದೇವೆ.
ಒಂದೇ ಬಕೆಟ್ ಮಾಡಿದ್ರಿ. ಹಾಂ ಹಾಂ, ಈ ಇದು ಈ ಕಬ್ಬಿಗೆ ಮಾಡಿದಿರಿ.
ಹಾಂ, ಈ ಕಬ್ಬಿಗೆ ಮಾಡಿದೇವೆ ರೀ.
ಹಾಂ ಹಾಂ, ಇದು ಪರಿಣಾಮ ಏನು, ಯಾವ ಟೈಪ್ ಆಗಿದೆ ಸರ್?
ಚೆನ್ನಾಗಿ ಬಂತು ಸರ್.
ಹಾಂ, ಕಬ್ಬು ನೋಡಲಿಕ್ಕೆ ನಿಮಗೆ ಹೇಗಿದೆ, ಯಾವ ಟೈಪ್ ಇದೆ, ಎಷ್ಟು ತಿಂಗಳು ಸರ್ ಇದು ಕಬ್ಬು?
ಹಾಂ, ಹತ್ತು ತಿಂಗಳು ಐತೆ ಸರ್.
ಹತ್ತು ತಿಂಗಳ ಕಬ್ಬು.
ಹಾಂ ಸರ್.
ಹತ್ತು ತಿಂಗಳ ಕಬ್ಬು ಈ ರೀತಿಯಾಗಿ ಬಂದಿದೆ ನಿಮಗೆ.
ಹಾಂ ಸರ್.
ಹಾಂ, ಎಷ್ಟು ಸುಮಾರು ಒಂದು ಹದಿನೈದು ಗಣ್ಣು ಐತಾ?
ಮೂವತ್ತು
ಇಪ್ಪತ್ತೈದರಿಂದ ಮೂವತ್ತು ತನಕ ಐತೆ.
ಇಪ್ಪತ್ತೈದರಿಂದ ಮೂವತ್ತು ಗಣ್ಣು ಈಗಾಗಲೇ ಬಂದಿದೆ.
ಮೂವತ್ತು.
ಹಾಂ ಸರ್.
ಇನ್ನೂ ಎಷ್ಟು ತಿಂಗಳ ಬಿಡ್ತೀರಿ ಇದನ್ನು?
ಇನ್ನೂ ಎರಡು ತಿಂಗಳು ಸರ್.
ಇನ್ನೂ ಎರಡು ತಿಂಗಳ.
ಹಾಂ,
ಹಂಗಾರೆ ಇನ್ನೂ ಹತ್ತು ಹತ್ತು ಗಣ್ಣುವರೆಗೆ ಹೋಗ್ಬೋದಾ? ಏನು ಆರು ಬರ್ಬೋದು.
ಇನ್ನೊಂದು ಆರು ಬರ್ಬೋದು ಸರ್. ಹಾಂ
ಒಂದು ಮೂವತ್ತೈದು ಗಣ್ಣು ಆಗ್ತದಾ?
ಹಾಂ
ಮೂವತ್ತೈದು ಗಣ್ಣು. ಹಾಂ ಹಾಂ ಸರ್, ಈ ಈ ಕಬ್ಬು ಐತಲ್ಲ, ಇದು ಒಂದನೇ ವರ್ಷದ್ದು. ಇದು ಇಳುವರಿ ಎಷ್ಟು ಬರ್ಬೋದು ಸರ್?
ಹಾಂ, ಒಂದನೇ ವರ್ಷ ಸರ್. ಸರ್, ಎಕರೆಗೆ ಈಗ ಒಂದು ಶಂಬರ್ ಬರ್ಬೋದು ಸರ್.
ಹಂಡ್ರೆಡ್ ಟನ್ ಬರ್ಬೋದು ಅನ್ಸುತ್ತೆ ನಿಮಗೆ.
ಹಂಡ್ರೆಡ್. ಹಾಂ ಸರ್.
ಹಾಂ ಹಾಂ ಹಾಂ, ಓಕೆ. ಎಲ್ಲ ರೈತರಿಗೆ ಈ ಕಾಂಬೋ ಬಕೆಟು ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಚಲೋ ಐತ್ರಿ, ಉಪಯೋಗ ಮಾಡಲಿ ಸರ್.
ಚಲೋ ಐತಿ, ಎಲ್ಲ ರೈತರು ಉಪಯೋಗ ಮಾಡ್ಬೋದು.
ಹಾಂ
Okay sir, thank you.
sir.